ಮನೆ ಮನೆ ಅಂದ್ರೆ ಯಾವುದು ತಿಳ್ಕೊಂಡ್ರಿ ನೀವು? congress ಮನೆಯೂ ಐತಿ. ಅವ್ರ ಮನ್ಯಾಗ ಹಿಂಗೈತೆ ಅನ್ನೋ ನನಗೇನು ಗೊತ್ತಾ? congress ಮನ್ಯಾಗ ಇರೋರು ಅರ್ಧ ಪಾಕಿಸ್ತಾನ ಏಜೆಂಟ್ರು ಅದಾರ. ವಿಧಾನಸೌಧದಾಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟಾಗ ಕೊಟ್ಟೇ ಇಲ್ಲ ಅಂತ ಹೇಳಿದ್ರು. ಪರಮೇಶ್ವರ್ ಹೇಳಿದ್ರು, ದಿನೇಶ್ ಗುಂಡೂರಾವ್ ಹೇಳಿದ್ರು, ಖರ್ಗೆನೂ ಹೇಳಿದ್ರು, ಎಲ್ಲರೂ ಹೇಳಿದ್ರು. FSL ನೀವೇ ಮಾಧ್ಯಮದವ್ರನ್ನೇ ಇದು 100ಕ್ಕೆ 100 ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾರ ಅಂತೇಳಿ ನೀವೇ ಹೇಳಿದವ್ರು ಮಾಧ್ಯಮದವ್ರು, ನಾ ಅಲ್ಲ, BJPಯವರಲ್ಲ. ನೀವೇ ಅದನ್ನು ಹೊರಗೆ ತಂದವರು, ಅದನ್ನೇ ಸುಳ್ಳು ಅಂತೇಳಿ ಸಾಬೀತು ಮಾಡ್ಲಿಕ್ಕೆ ಹೋಗಿ ಸಿಗ್ಬಿದ್ರು. ಅಂದ್ರೆ ಅವ್ರು ಅರ್ಧ ಪಾಕಿಸ್ತಾನ ಅಂದ್ರೆ ಅರ್ಧ ಪಾಕಿಸ್ತಾನ ಅವರು. congress ಅನ್ನುವಂಥ ಒಂದು ಮನೆಯಲ್ಲಿ ಪಾಕಿಸ್ತಾನ ಇದೆ.
ಅಲ್ಲ, ಅವ್ರ ಮನೇಲಿ ಅನ್ಕೊಂಡು ಅವ್ರು ತಾವು ತಮಗೆ ಅಂದಿದ್ದಾರೆ ಅಂತೇಳಿ ಭಾವಿಸಿ
ಕುಂಬಳಕಾಯಿ ಕಳ್ಳ ತಂದ್ಕೊಳ್ಳಿ, ನಾನೇ ಹಗಲು ಮುಟ್ಕೊಂಡ್ರೆ ಯತ್ನಾಳ್ ಏನು ಮಾಡ್ಲಿಕ್ಕಾಗೋದಿಲ್ಲ. ನಾ ಇಡೀ congress ಅಂದ್ರೆ ಪಾಕಿಸ್ತಾನದ ಒಂದು ಏಜೆಂಟ್ರು, ದಲಾಲರಿದ್ದಂಗೆ ಅದಾರ congress. ಎಂದ್ರೆ ದೇಶದ ಬಗ್ಗೆ ಮಾತಾಡ್ಯಾರ? ಪಾಕಿಸ್ತಾನ ವಿರುದ್ಧ ಎಂದವ್ರು ಮಾತಾಡ. ಮಣಿಶಂಕರ ಏನು ಹೇಳ್ದ? ಮೋದಿಯವರನ್ನು ಸೋಲಿಸಲಿಕ್ಕೆ ಪಾಕಿಸ್ತಾನದವ್ರು ಸಹಾಯ ಮಾಡ್ಬೇಕಂತ ಹೇಳ್ದ. ಸೋನಿಯಾ ಗಾಂಧಿ ಏನು ಹೇಳಿದ್ರು ಪ್ರಧಾನ ಮೋದಿಯವ್ರ ಬಗ್ಗೆ? ಇವ್ರು ಯಾವುದು ಹತ್ಯಾರೆ ಅಂತ ಹೇಳಿದ್ರಲ್ಲ, ಸೌದಾಗರ್, ಮೌತ್ಕಾ ಸೌದಾಗರ್. ಯಾಕೆ ನರೇಂದ್ರ ಮೋದಿಯವರು 10 ವರ್ಷದಲ್ಲಿ ಒಂದು ಭ್ರಷ್ಟಾಚಾರದ ಒಂದು ಪ್ರಕರಣ ತೆಗಿಲಿಕ್ಕೆ ಇವ್ರಿಗೆ ಆಗಲಿಲ್ಲ. 10 ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವ್ರ ಮೇಲೆ ಮಾಡ್ರಿ ತಾಕತ್ತಿದ್ರೆ ಭ್ರಷ್ಟದಾರ. ನಿಮ್ಮಲ್ಲಿ ಏನೂ ನೈತಿಕತೆಯೇ ಇಲ್ಲ. ದಿನ ಒಬ್ರು ಜೈಲಿಗೆ ಹೋಗ್ಲಾಕತ್ತೀರಿ. ಮತ್ತು ನೀವೆಲ್ಲ ಜಾಮೀನು ಮ್ಯಾಗಿದ್ದೀರಿ congress ನಾಯಕರು. ಸೋನಿಯಾ ಗಾಂಧಿ ಜಾಮೀನು ಮ್ಯಾಗ, ರಾಹುಲ್ ಗಾಂಧಿ ಜಾಮೀನು ಮ್ಯಾಗ, ಪ್ರಿಯಾಂಕನ ಗಂಡ ವಾಡ್ರಾ ಅವಾಗ ಜಾಮೀನು ಮ್ಯಾಗ, ಎಲ್ಲರೂ ಜಾಮೀನು ಕಂಪನಿ ಇದು. ಅದಕ್ಕೆ congress ಅನ್ನೋದೇ ಪಾಕಿಸ್ತಾನದ ಒಂದು ಭಾರತದಲ್ಲಿರುವಂಥ ಒಂದು ಪಳವಳಿಕೆ.
ಯಾಕೆ ಮಾಡಿದ್ರು ಸರಿ, ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ದು ಅಂತ.
ಅಲ್ಲ ಯತ್ನಾಳೆ ಎಲ್ಲ ನಾವು ಯಾವ ಹೆಣ್ಮಕ್ಳ ಹೆಸರು ಸ್ತ್ರೀಲಿಂಗ ಪುಲ್ಲಿಂಗ ಮಾತಾಡೀವಿ ಅನ್ನೋದ್ರೊಳಗೆ ಇಲ್ಲ. ಪಾಕಿಸ್ತಾನದ ಅರ್ಧ ಪಾಕಿಸ್ತಾನ ಐತಪ್ಪ ಅವ್ರ ಮನೆ ಅಂದ್ರೆ ಯಾರು? ಈಗ BJP ನನ್ನ ಮನೆ, ನನ್ನ ಮನೆ ಒಂದು, ನಾನು BJP ಅನ್ನುವಂಥ ನನ್ನ ಮನೆ. ಈಗ ನಾ BJP ಮನ್ಯಾಗದೀನಿ. BJP ಮನೆಯವರೆಲ್ಲರೂ ದೇಶಭಕ್ತರು, ಹಿಂದೂಗಳು, ಸನಾತನ ಧರ್ಮ ರಕ್ಷಣೆ ಮಾಡೋರು ಅದಾರ. ಅಲ್ಲಿ ಪಾಕಿಸ್ತಾನ ಏಜೆಂಟ್ರು ಅದಾರ.